ಲಾಭ ಖಂಡಿತ ಇದೆ ಸರ್, ನಷ್ಟ ಅಂತೂ ಇಲ್ಲ.
ಓಕೆ
ಅಂದರೆ ಶ್ರಮ ಪಟ್ಟರೆ ಹಂಡ್ರೆಡ್ ಪರ್ಸೆಂಟ್. ಇದು ಟೋಟಲ್ಲು ಒಂದು ಇನ್ನೂರು ಕೆ ಜಿ ಬಿದ್ದಿತ್ತು ಸರ್. ಲಕ್ಷ ಹತ್ತು ಸಾವಿರ ಆಗಿದೆ ಸರ್, ಹತ್ತು ಹದಿನೈದು ಆಗಿದೆ.
ಓಕೆ, ಇದಕ್ಕೆ ಸಹಾಯಧನ ಏನಾದರೂ ಸಿಕ್ಕಿದೆಯಾ ಗ್ರಾಮ ಪಂಚಾಯತಿಯಿಂದ?
ಹ್ಞೂ ಸರ್, ಆಗಿದೆ. ನಾವು ನಮ್ಗೆ ಅನ್ಸಿದ್ದು ನಾವು ಮಾಡಿದ್ದೇವೆ, ಬೇರೆ ರೈತರಿಗೆ ಅನ್ಸಿದ್ದು ಅವ್ರು ಮಾಡ್ತಾರೆ.
ಆತ್ಮೀಯ ರೈತ ಬಂಧುವರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು, ಬಹಳಷ್ಟು ಜನ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿದ್ರಿ, ಸೊ ಕುರಿ ಶೆಡ್ನ ಯಾವ ಥರ ನಿರ್ಮಾಣ ಮಾಡ್ಕೊಳ್ಬೇಕು, ಮತ್ತು ಕುರಿ ಶೆಡ್ನ ಒಂದು ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಏನೆಲ್ಲ ಒಂದು ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ನಿರ್ಮಾಣ ಮಾಡ್ಕೊಳ್ಬೇಕು, ಮತ್ತು ಸಹಾಯಧನ ಯಾವ ಥರ ಸಿಗುತ್ತೆ, ಮೆಜರ್ಮೆಂಟ್ ನಾವು ಎಷ್ಟಿಗೆ ಎಷ್ಟು ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಸಾಕಷ್ಟು ಪ್ರಶ್ನೆಗಳನ್ನ ನೀವು ಕಮೆಂಟ್ ಮಾಡಿದ್ರಿ. ಸೊ ಆ ಒಂದು ಕಮೆಂಟ್ಗೆ ತಕ್ಕಂತೆ ಇವತ್ತೊಂದು ಲೈವ್ ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಇದು ಬಂದು ನರೇಗಾ ಯೋಜನೆಯಡಿ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಒಂದು ಕುರಿ ಶೆಡ್. ಸೊ ಈ ಒಂದು ಕುರಿ ಶೆಡ್ನ ಯಾವ ಥರ ನಿರ್ಮಾಣ ಮಾಡ್ಕೊಂಡ್ರು, ಮತ್ತೆ ಇದಕ್ಕಾಗಿರ್ತಕ್ಕಂಥ ಖರ್ಚು ಎಷ್ಟು, ಮತ್ತೆ ಸಹಾಯಧನ ಎಷ್ಟು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಇವತ್ತು ರೈತ ಮಧುಸೂದನ್ ಅವರನ್ನ ನಾವು ಇವತ್ತು ಪರಿಚಯ ಮಾಡ್ಕೊತಾ ಇದ್ದೀವಿ. ಸರ್ ನಮಸ್ಕಾರ,
ಹಾಂ ನಮಸ್ಕಾರ ಸರ್, ಹೇಳಿ
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್. ನಮ್ಮ ಹೆಸರು ಮಧು ಅಂತ, ಶಿಡ್ಲಘಟ್ಟ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ತಿಪ್ಪೇನಹಳ್ಳಿ ಅಂತ ಹೇಳ್ಬಿಟ್ಟು.
ಓಕೆ ಓಕೆ, ಈಗ ಕುರಿ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ರಲ್ವಾ, ಸೊ ಇದ್ರ ಮೆಜರ್ಮೆಂಟ್ ಎಷ್ಟಿದೆ?
ಹಾಂ ಸರ್, ಇಪ್ಪತ್ತಕ್ಕೆ ಐದು ಕಾಲು ಅಡಿ ಇದೆ
ಓಕೆ, ಈಗ ಎರಡು ಕಡೆ ಮಾಡಿಸಿದ್ರಲ್ವಾ, ಏನ್ ರೀಸನ್ ಏನಿದು?
ಸರ್. ಈಗ ಹತ್ತು ಇಪ್ಪತ್ತು ಮರಿ ಬಿಟ್ಟಿದ್ದೇವೆ ಅಂತ ಇಟ್ಕೊಳ್ರಿ ಎಕ್ಸಾಂಪಲ್ಲು. ಇಪ್ಪತ್ತು ಮರಿ ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಒಂದೇ ಹತ್ರ ಬಂದು ಮೇವು ತಿನ್ನೋದಕ್ಕಾಗಲ್ಲ. ಅದರಿಂದ ಎರಡು ಕಡೆ ಹಾಕ್ದಾಗ ಏನಾಗ್ತದೆ ಅಂದರೆ, ಶಾಪ್ ಕಟ್ರಲ್ಲಿ ಪುಡಿ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಎರಡು ಕಡೆ ಹೋಗಿ ಮೇವು ತಿನ್ನುತ್ತೆ. ಆ ಥರದಿಂದ ಎರಡು ಕಡೆನೂ ಮಾಡಿಸಿರೋದು
ಓಕೆ, ಈಗ ಎಷ್ಟು ಕುರಿ ಬಿಡ್ಬೋದು ಸರ್ ಇದರಲ್ಲಿ?
ಸರ್. ಟೋಟಲ್ ಒಂದು ಅವರೇಜ್ ಒಂದು ಮೂವತ್ತು ಕುರಿ ಬಿಡ್ಬೋದು ಅಷ್ಟೇ ಸರ್, ಮೂವತ್ತು ಮೂವತ್ತೆರಡು ಕುರಿ ಬಿಡ್ಬೋದು
ಟೋಟಲ್ ಎಷ್ಟಾಯ್ತು ಸರ್ ಈಗ ಇದಕ್ಕೆ?
ಸರ್. ಟೋಟಲ್ ಒಂದು ಲಕ್ಷ ಹತ್ತು ಸಾವಿರ ಆಗಿದೆ ಸರ್, ಹತ್ತು ಹದಿನೈದು ಆಗಿದೆ.
ಓಕೆ, ಇದಕ್ಕೆ ಸಹಾಯಧನ ಏನಾದರೂ ಸಿಕ್ಕಿದೆಯಾ ಗ್ರಾಮ ಪಂಚಾಯತಿಯಿಂದ?
ಹ್ಞೂ ಸರ್, ಆಗಿದೆ
ಓಕೆ, ಯಾವ ಥರ ಸರ್ ಅದು ಅಪ್ಲೈ ಮಾಡೋದು, ಯಾವ ಥರ ಅರ್ಜಿ ಹಾಕೋದು ಯಾವ ಥರ ಅಂತ ಹೇಳ್ಕೊಡ್ತೀರಾ?
ಸರ್. ಅದು ಮುಂಚೆಯಿಂದ ಆಕ್ಷನ್ ಪ್ಲ್ಯಾನಲ್ಲಿ ಇರಬೇಕು, ಮತ್ತು ಜೆಡ್ ಪಿಗೆ ಹೋಗಿ ಅಪ್ರೂವಲ್ ಆಗಿ ಬಂದಮೇಲೆ ಮತ್ತು ವರ್ಕ್ ಆರ್ಡ್ರ್ ಆಗುತ್ತೆ. ವರ್ಕ್ ಆರ್ಡ್ರ್ ಆದಮೇಲೆ ಎಸ್ಟಿಮೇಟ್ ಆಗುತ್ತೆ, ಎಸ್ಟಿಮೇಟ್ ಆದಮೇಲೆ ಆಗುತ್ತೆ ಸರ್.
ಎಷ್ಟು ಅಮೌಂಟ್ ಬಂದಿದೆ ಸರ್ ಸರ್ಕಾರದಿಂದ?
ಸರ್ ಟೋಟಲ್ ಅರವತ್ತೆಂಟು ಸಾವಿರ ಎಸ್ಟಿಮೇಟ್ ಆಗಿರೋದು ಅದು. ಬಂದಿರೋದು ಈಗ ಪ್ರೆಸೆಂಟು ಅರವತ್ತು ಸಾವಿರ ಬಂದಿದೆ ಸರ್.
ಈ ಥರ ಶೆಡ್ನ ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಸೊ ಏನೇನೆಲ್ಲ ಅಂಶಗಳನ್ನ ರೈತರು ಗಮನದಲ್ಲಿ ಇಟ್ಕೊಂಡಿರ್ಬೇಕು, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಹಾಂ ಸರ್, ಏನಿಲ್ಲ, ಈ ಥರ ಈ ಎಲಂಗಲ್ ಹಾಕಿದೀವಲ್ಲ, ಒಂದೂವರೆ ಇಂಚ್ ಎಲಂಗಲ್ಲು, ಈ ಎಲಂಗಲ್ ಮೇಲೆ ಈ ಥರ ಪೈಪ್ ಹಾಕಬೇಕು, P U C pipe
ಓಕೆ, P V C pipe ಏನಕ್ಕೆ ಹಾಕಿರೋದು ಅದು?
ಸರ್. ಅದು ಏನಂತಂದ್ರೆ ಈ ಗಂಜನ ಆಗನೆಲ್ಲ ಹಾಕುತ್ತಲ್ವಾ, ಗಂಜನ ಎಲ್ಲ ಅಟ್ಟ ಮಾಡಿದಾಗ ಎಲ್ಲ ಇದ್ರ ಮೇಲೆ ಬೀಳುತ್ತೆ.
ಓಕೆ,
ಹಾಕದೆ ಈ ಪೈಪ್ ಹಾಕದೆ ಹೋದ್ರೆ ಇದ್ರ ಮೇಲೆ ಬೀಳುತ್ತೆ. ಈ ಪೈಪ್ ಹಾಕಿದ್ರೆ ಏನ್ ಬೆನಿಫಿಟ್ ಅಂತಂತಂದ್ರೆ ಎಲ್ಲ ಇದ್ರ ಮೇಲೆ ಬೀಳಿದ್ರೆ ಇದು ಅಷ್ಟು ರೆಸ್ಟ್ ಹಿಡಿಯಲ್ಲ ಸರ್.
ವುಡ್ಡು ತುಂಬ ಲಾಂಗ್ ಲೈಫ್ ಬರುತ್ತೆ ಅಂತ.
ಹಾ, ವುಡ್ಡು ಬರುತ್ತೆ, ಬಟ್ ಈ ಎಲಂಗಲ್ ತಿನ್ನಲ್ಲ.
ಓಕೆ
ಕಿಲುಮ ರೆಸ್ಟ್ ಹಿಡಿದು ಗಂಜನ ಎಲ್ಲ ಇದಾಗಿ ಎಲ್ಲ ಕಿಲ್ಮ ಕಿಲಿಮ ಹಿಡಿದು ಬಿಡುತ್ತೆ.
ಓಕೆ,
ಅದರಿಂದ ಅದು ಹಾಕಿದ್ರೆ ಉತ್ತಮ ಅನ್ನೋದು.
ಸರ್, ಈಗ ಮೇವು ಏನೇನು ಕೊಡ್ತೀರಾ ಇದಕ್ಕೆ?
ಸರ್ ಇದಕ್ಕೆ ಸೂಪರ್ ನೇಪಿಯರ್ ಕೊಡ್ತೀವಿ, ಮತ್ತೆ ಜೋಳ ಕೊಡ್ತೀವಿ, ಜೋಳದ ಕಡ್ಡಿ, ಮತ್ತೆ ಇಪ್ಪನೇರಳೆ ಸೊಪ್ಪು ಕೊಡ್ತೀವಿ, ಎಗೈನ್ ಒಣಹುಲ್ಲು ಮತ್ತೆ ಹುಳು ಹುಳು ಸೊಪ್ಪು ಕೊಡ್ತೀವಿ.
ಓಕೆ, ರೇಷ್ಮೆ ಸೊಪ್ಪು.
ಹೌದು
ಓಕೆ, ಇದಕ್ಕೆ ಫೀಡು ಅಂತ ಬಂದಾಗ ಏನೇನು ಕೊಡ್ತೀರಾ ಇದಕ್ಕೆ?
ಸರ್. ಪೀಡು ಅಂತ ಕೆ ಎಮ್ ಎಫ್ನಿಂದ ಬರುತ್ತಲ್ವ ಪೀಡು, ಅದು ಕೊಡ್ತೀವಿ.
ಓಕೆ
ಅದಾದ್ಮೇಲೆ ಬೂಸ, ಚಕ್ಕೆ, ಆಮೇಲೆ ಜೋಳ.
ಓಕೆ ಸರ್, ಈಗ ಯಾರಾದ್ರೂ ರೈತರು ಈ ತರದೊಂದು ಶೆಡ್ ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಸೊ ಯಾವ ತರ ನಿರ್ಮಾಣ ಮಾಡ್ಕೊಳ್ಬೇಕು, ನಿಮ್ಮ ಒಂದು ಸಜೆಷನ್ಸ್ ಏನ್ ಕೊಡ್ತೀರಾ
ಹಾಂ ಸರ್, ಸಜೆಷನ್ ಏನಿಲ್ಲ, ಇದು ರೈತರಿಗೆ ನಾವು ನಮ್ಗೆ ಅನ್ಸಿದ್ ನಾವು ಮಾಡಿದ್ದೇವೆ, ಬೇರೆ ರೈತರಿಗೆ ಅನ್ಸಿದ್ ಅವ್ರು ಮಾಡ್ತಾರೆ.
ಸರ್? ಈಗ ಇದಕ್ಕೆ ಡಿಸ್ಟೆನ್ಸ್ ಎಷ್ಟು ಇಟ್ಟಿದ್ದೀರಾ?
ಏನ್ ಹೇಳಿ
ಡಿಸ್ಟೆನ್ಸ್ ಈಗ ಹೈಟ್ ಎಷ್ಟು ಬರುತ್ತೆ ಇದು?
ಸರ್? ಇದು ಮೂರು ಅಡಿ ಇದೆ ಸರ್, ಎರಡೂವರೆ ಅಡಿ ಮೂರು ಅಡಿ ಬರ್ತದೆ.
ಓಕೆ, ಕಸ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ.
ಹಾಂ ಸರ್, ಕಸ ಇದ್ರಲ್ಲಿ ಬಿದ್ದರೆ ಏನಾಗುತ್ತೆ ಅಂತಂದ್ರೆ ನಾವು ಮಂತ್ಲಿ ಒಂದ್ಸಲ ತೆಗಿತೀವಿ, ಡೇ ಮೂರ್ ದಿನಕ್ಕೆ ಒಂದ್ಸಲ ತೆಗಿಯೋದಕ್ಕೆ ಹೋಗೋದಿಲ್ವಾ.
ಓಕೆ
ಹುಳ ಅಣ್ಣ ಆಗ್ತಾ, ರೇಷ್ಮೆ ಹುಳ ಅಣ್ಣ ಆದಾಗ ಒಂದೇ ಸಲ ತೆಗೆದು ಬಿಡ್ತೀವಿ.
ಓಕೆ, ಶೀಟ್ ಎಲ್ಲ ಹೆವಿ ಗೇಜ್ ಹಾಕಿದ್ದೀರಾ?
ಹಾಂ ಸರ್, ಹೆವಿ ಗೇಜ್ ಹಾಕಿದ್ವಿ
ಕ್ಯಾಮ್ರಾ ಸ್ವಲ್ಪ ಹತ್ರ ತಗೊಂಬನ್ನಿ ಸರ್. ಸೊ ರೈತ ಬಾಂಧವರೇ, ನೀವು ನೋಡ್ಬೋದು. ಸೊ ಶೀಟ್ ಎಲ್ಲ ಯಾವ ತರ ಇದಕ್ಕೆ ಹಾಕಿರ್ತಕ್ಕಂಥ ಬಂಡವಾಳ ಆದಷ್ಟು ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಒಂದು ಶೀಟ್ನ ನಾವು ಹಾಕೊಂಡ್ರೆ ತುಂಬಾ ಬೆನಿಫಿಟ್. ಯಾಕೆಂದ್ರೆ ಇದು ಮೇಜರ್ ಆಗಿ ಕುರಿ ಯೂಸ್ ಮಾಡ್ತಕ್ಕಂಥದ್ದು, ಇದು ಮೇವು ಹಾಕುವಂಥದ್ದು, ಇದು ಮತ್ತೆ ಕಾಲಿರ್ತಕ್ಕಂಥ ಸ್ಥಳ, ಇವೆರಡೂ ಸಹ ಲಾಂಗ್ ಲೈಫ್ ಬರ್ತಕ್ಕ ಬರ್ಬೇಕಾಗಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಹೆವಿ ಗೇಜ್ ಇರ್ತಕ್ಕಂಥ ಒಂದು ಶೀಟ್ ಅನ್ನ ನಾವು ಹಾಕೊಳ್ಬಹುದು. ಅಥವಾ ಸಾಕಷ್ಟು ಜನ ರೈತರು ಯೂಸ್ ಮಾಡಿದ್ದಾರೆ, ಪ್ಲಾಸ್ಟಿಕ್ ಡ್ರಮ್ ಗಳನ್ನ ಕಟ್ ಮಾಡ್ಕೊಂಡು ಅದನ್ನು ಸಹ ಬಳಕೆ ಮಾಡ್ಕೊಂಡಿದ್ದಾರೆ. ನೀವು ಅದನ್ನು ಸಹ ಹಾಕೊಳ್ಬಹುದು, ಅದು ಸಹ ಲೈಫ್ ಬರುತ್ತೆ. ಸರ್, ಈ ತರದ್ದು ಇವಾಗ ಈ ಐರನ್ ಇದ್ರಲ್ಲಿ ಮಾಡಿಸಿದ್ರಲ್ವಾ, ಏನಕ್ಕೆ ಇದು ಹಾಕಿರ್ತಕ್ಕಂಥದ್ದು?
ಸರ್. ಏನಂದ್ರೆ ಮೇವು ತಿನ್ನುತ್ತಲ್ವಾ, ರಿಟರ್ನ್ ಈಚೆಗೆ ಬರೋದು, ಹೊರಗಡೆ ಬರೋದಿಲ್ಲ ಮೇವು. ಈ ತರ ಇದು ಹಾಕಿದ್ರೆ ಸೇಫ್ಟಿ ಇರುತ್ತೆ.
ಓಕೆ, ಮತ್ತೆ ಕೋತಿಗಳು ಅದು ಇದು ರಕ್ಷಣೆ ಸಿಗುತ್ತೆ.
ಹಾ ಸರ್, ಕೋತಿಗಳು ಆ ರಕ್ಷಣೆ ಸಿಗುತ್ತೆ. ಬಟ್ ಮರಿ ಬರುತ್ತಲ್ವಾ, ಎಳೆ ಮರಿ, ಆ ಎಳೆ ಮರಿ ಇದ್ರಲ್ಲಿ ಬಂದು ಜಂಪ್ ಆಗಕ್ಕೆ ಅವಕಾಶ ಇರಲ್ಲ, ಒಳಗಡೆನೆ ಇರುತ್ತೆ.
ಹಾ ಹಾ ಓಕೆ, ಕುರಿ ಮೇವು ತಿಂತಕ್ಕಂಥ ಒಂದು ಸ್ಥಳ ಏನಿದೆ ಇದು, ಸೊ ಸ್ಪೇಸ್ ಎಷ್ಟು ಇಟ್ಟಿರ್ಬೇಕು ಸರ್ ಈಗ ನಾರ್ಮಲ್ ಆಗಿ?
ಹಾ ಸರ್, ಇದು ಒಂದಡಿ ಒಂದು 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 ಕಾಲಡಿ ಬರ್ತದೆ ಸರ್ ಇದೆಲ್ಲ ಟೋಟಲಿ.
ಓಕೆ, ಸೊ ಸ್ಪೇಸ್ ಜಾಸ್ತಿ ಆದ್ರೆ ಮರಿ ಆಚೆ ಬರ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ ಅಲ್ವಾ?
ಸ್ಪೇಸ್ ಇದು ಅಗಲ ಇರೋದು ಏನು ಉತ್ತಮ ಅಂತಂದ್ರೆ, ಇನ್ ಕೇಸ್ ಕುರಿ ಮರಿ, ಕುರಿ ಏನಾಗಿರುತ್ತೆ ಅಂದ್ರೆ ಪೊಟ್ಲಿ ಕೊಂಬು ಬಂದಿರುತ್ತೆ, ಅಷ್ಟ್ ನಾವು ಅನ್ಸೈಜ್ ಚಿಕ್ಕದಾಗಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಕೊಂಬು ಹೋಗಿ ತಗುಲುತ್ತೆ, ಹಾ ತಗುಲುತ್ತೆ.
ಓಕೆ ಓಕೆ, ಕೊಂಬು ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ.
ಆಗ ಅದರಿಂದ ಸ್ವಲ್ಪ ಅಗಲ ಇಟ್ಟಿದ್ದೀವಿ.
Okay, one by one best ಅಂತ ಹೇಳ್ತೀರಾ?
ಇದು ಇದು ಯಾವ ಹಾ
ಓಕೆ ಓಕೆ ಸೊ ರೈತ ಬಾಂಧವರೇ, ನೀವು ನೋಡ್ತಾ ಇದ್ದೀರಾ ಈಗ ಇದು ಮೇವು ಕುರಿ ಅಥವಾ ಮೇಕೆ ಏನ್ ಮೇವು ತಿಂತಾ ಇರುತ್ತೋ ಮೇವು ಹೊರಗಡೆ ಬರಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಂದ ಇದು ಒಂದ್ ಸೈಡ್ ಇಟ್ಕೊಂಡಿರ್ತಾರೆ, ಮತ್ತೊಂದ್ ಕಡೆ ಇದನ್ನ ಓಪನ್ ಡೈಲಿ ಓಪನ್ ಮಾಡೋದಕ್ಕೆ ಇಟ್ಕೊಂಡಿರ್ತಾರೆ. ಇನ್ನು ಇದಾದ ನಂತರ ಇಲ್ಲಿ ಮೆಸ್ ಹಾಕಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಇದಕ್ಕೆ ಡೋರ್ಗೆ ಇಲ್ಲಿ ಸಣ್ಣ ಕುರಿ ಮರಿಗಳು ಅಥವಾ ಏನಾದ್ರು ಆ, ಮರಿಗಳೇನಾದ್ರು ಬಿಟ್ಟಾಗ ಹೊರಗಡೆ ಬರ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಈ ತರದೊಂದು ಮೆಸ್ ಹಾಕಿರ್ತಾರೆ. ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರಾದ್ರೂ ಆರಂಭದಲ್ಲಿ ಕುರಿ ಶೆಡ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದಿದ್ರೆ ಈ ತರದ ಮೆಸ್ಸು ಎಲ್ಲಾ ಕಡೆ ಈ ತರದ ಮೆಸ್ ಹಾಕ್ಲಿಕ್ಕೆ ಹೋಗ್ಬೇಡಿ. ಮೇವು ತಿಂತಾ ಇರ್ತಕ್ಕಂಥ ಸ್ಥಳದಲ್ಲಿ ಈ ತರ ಮೆಸ್ ಹಾಕೋದ್ರಿಂದ ಲೈಫ್ ಬರ್ತಕ್ಕಂಥದ್ದು ಕಡಿಮೆ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಇಲ್ಲಿ ಒಂದ್ ಈ ತರದೊಂದು ರ್ಯಾಡ್, ಐರನ್ ರ್ಯಾಡ್ ಏನ್ ಸಿಗುತ್ತೆ, ಸೊ ಈ ತರದೊಂದು ರ್ಯಾಡ್ ಅನ್ನು ಹಾಕೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಬರುತ್ತೆ. ಯಾಕಂದ್ರೆ ತುಂಬಾ ಲಾಂಗ್ ಲೈಫ್ ಬರುತ್ತೆ. ಸೊ ನೋಡಿ ಇಲ್ಲಿ ಸ್ಪೇಸ್ ತುಂಬಾ ಹತ್ರ ಹಾಕಿದ್ದಾರೆ. ಸೊ ಐರನ್ ರ್ಯಾಡ್ ಜಾಸ್ತಿ ಯೂಸ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಒಂದು ನಾಯಿಗಳು ಇರ್ಬೋದು ಅಥವಾ ಕೋತಿಗಳು ಯಾವುದೇ ರೀತಿ ಒಂದು ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು ತುಂಬಾ ಒಂದು ಪ್ರೊಟೆಕ್ಟ್ ಮತ್ತೆ ಪ್ರೊಟೆಕ್ಷನ್ ಇರ್ತಕ್ಕಂಥದ್ದು. ಇನ್ನು ಇದು ಬಂದು ಕುರಿಗಳನ್ನ ಮೇಲೆ ಹತ್ಲಿಕ್ಕೆ ಮತ್ತೆ ಕೆಳಗಡೆ ಇಳಿಸ್ಲಿಕ್ಕೆ ಬಹಳ ಸುಲಭವಾಗಿರ್ತಕ್ಕಂಥದ್ದು. ಇದನ್ನ ಯಾವ ತರ ಯೂಸ್ ಮಾಡೋದು ಅನ್ನೋದನ್ನ ನೀವು ಇಲ್ಲಿ ನೋಡ್ಕೊಳ್ಬೋದು ಬೇಕಾದ್ರೆ. ಸರ್, ಈಗ ಈಗ ಸಾಕಷ್ಟು ಜನ ಸಣ್ಣ ರೈತರು ಇರ್ತಾರೆ.
ಹಾ. ಹಾ.
ಸೊ ಅಂತ ಅವ್ರಿಗೆ ಒಂದಷ್ಟು ಒಂದ್ ಹತ್ತು ಕುರಿ ಅಥವಾ ಈ ಒಂದ್ ಇಪ್ಪತ್ತು ಕುರಿ ಸಾಕಾಣಿಕೆಗೆ ಈ ತರ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಬೋದು.
ಹಾ.
ಸೊ ಮತ್ತೆ ಇದರ ಲಾಭ ನಷ್ಟ ಅನ್ನೋದು ನಾವು ಬಂದ್ರೆ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾ. ಸರ್, ಇದರಲ್ಲಿ ಲಾಭ ಖಂಡಿತ ಇದೆ ಸರ್, ನಷ್ಟ ಅಂತೂ ಇಲ್ಲ.
ಓಕೆ,
ಅಂದ್ರೆ ಶ್ರಮ ಪಟ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಕಷ್ಟ ಪಡ್ಬೇಕು.
ಹಾ, ಶ್ರಮ ಬಿಡ್ಬೇಕು ಸರ್.
ಓಕೆ ಸರ್, ಈಗ ಸ್ಟಾರ್ಟಿಂಗ್ ಅಲ್ಲಿ ಒಂದ ಎಷ್ಟು ಕುರಿ ಹಾಕೊಂಡು ಸಾಕ್ಬೇಕಾಗುತ್ತೆ ಸಣ್ಣ ಪ್ರಮಾಣದಲ್ಲಿ ಸಹ ಒಂದು ಕುರಿ ಸಾಕಾಣಿಕೆ ಮಾಡ್ಬೇಕನ್ನೋದು?
ಹಾ ಸರ್, ಒಂದು ಆವರೇಜ್ ಒಂದು ಹತ್ತರಿಂದ ಹದಿನೈದು ಕುರಿ ಅಷ್ಟಿದ್ರೆ ಸಾಕು ಸರ್.
ಓಕೆ, ಅದರ ಒಂದು ಲಾಭ ನಷ್ಟ ನೋಡ್ಕೊಂಡು ಆಮೇಲೆ.
ಆಮೇಲೆ ಇದ್ ಮಾಡ್ಕೊಂಬೋದು ಸರ್. ನಾವು ಯಾವ ತರ ಮಾಡ್ತೀವಿ ಅಂತಂದ್ರೆ, ಈಗ ಒಂದು ಹತ್ತು ಹತ್ತು ಕುರಿ ತಗೊಂಬರ್ತೀವಿ, ಪೊಟ್ಲಿ ಪೊಟ್ಲಿಗಳು ಹತ್ತು ಪೊಟ್ಲಿ ತಗೊಂಬಂದ್ಬಿಟ್ಟು ಒಂದ್ ಮೂರ್ ತಿಂಗಳು ಚೆನ್ನಾಗಿ ಸಾಕಾಣಿಕೆ ಮಾಡ್ತೀವಿ.
ಓಕೆ
ಅದ ಆಮೇಲೆ ಮಾರಾಟ ಮಾಡ್ತೀವಿ ಸರ್. ಸರ್, ಇದು ಒಂದೂವರೆ ಇಂಚ್ ಎಲಂಗಲ್ ತಗೊಂಬಂದಿದೀವಲ್ವಾ, ಇದು ಹತ್ತು ಹತ್ತು ಎಲಂಗಲ್ ತಂದಿದೀವಿ ಸರ್. ಮತ್ತೆ ಒಂದ್ ಇಂಚ್ ಎಲಂಗಲ್ಲು ಒಂದು ಹದಿನೈದು ತಗೊಂಬಂದಿದೀವಿ ಸರ್.
ಓಕೆ, ಗೇಜು ಚೆನ್ನಾಗಿರೋದು ತಂದಿದ್ರೆ ಸರ್ ಇದು?
Sir first gauge sir, first ಇದು ಒಂದೂವರೆ ಇಂಚ್ ಎಲಂಗಲ್ ಹೇಳಿದ್ನಲ್ವಾ ಅವಾಗ್ಲೇ, ಇದು ಸ್ವಲ್ಪ ಹೆವಿ ಗೇಜ್ ಇರೋದೇ ಹಾಕಿದ್ದೀನಿ. ಯಾಕಂತಂತಂದ್ರೆ ಸ್ವಲ್ಪ ಸ್ಟ್ರೆಂತ್ ಇರ್ಬೇಕು ಸರ್. ಮೇಕೆ ಕುರಿಗಳೆಲ್ಲ ಇರ್ತಾವ ಇರ್ತಾವಲ್ವಾ, ವೆಯ್ಟ್ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಇದು ಹಾಕಿದೀವಿ. ಇದು ಟೋಟಲ್ ಒಂದು ಇನ್ನೂರು ಕೆಜಿ ಬಿದ್ದಿದೆ ಸರ್.
ಇನ್ನೂರು ಕೆಜಿ.
ಹೌದು.
ಓಕೆ, ಎಷ್ಟಿದೆ ಸರ್ ಅದು? ಒಂದೂವರೆ ಇಂಚಾ?
ಹಾ ಸರ್, ಒಂದೂವರೆ ಇಂಚ್ ಸರ್.
ಓಕೆ
ಮತ್ತೆ ಈ ಒಂದ್ ಇಂಚ್ ಎಲ್ಲಂಗಲ್ ತಗೊಂಬಂದಿದ್ದೀವಿ. ಈ ಒಂದ್ ಇಂಚ್ ಎಲ್ಲಂಗಲ್ ಬಂದು ಎರಡು ಕಡೆ ತಂದಿದೀವಿ. ಒಂದು ಹತ್ ಎಂಟ್ಲಂತ್ ತಗೊಂಬಂದಿದೀವಿ ಸರ್. ಇದು ಎಂಟ್ಲಂತ್ ತಗೊಂಬಂದಿದ್ದೀವಿ.
ಓಕೆ
ಎಂಟ್ಲಂತು ತಗೊಂಬಂದು ಇದು ಹತ್ತತ್ರ ಒಂದ್ ಇದೊಂದು ನೂರೈವತ್ತು ಕೆಜಿ ಬಿದ್ದಿದೆ.
ಓಕೆ ಸರ್, ಇದೆಲ್ಲ ಫಸ್ಟ್ ಕ್ವಾಲಿಟಿ ತಗೊಂಬಂದಿದ್ರ ಅಥವಾ ಏನು ಗುಜರಿಯಲ್ಲಿ ತಗೊಂಬಂದ್ರ?
ಹಾ ಸರ್, ಇದೆಲ್ಲ ಫಸ್ಟ್ ಕ್ವಾಲಿಟಿ, ಎಲ್ಲ ಫಸ್ಟ್ ಕ್ವಾಲಿಟಿನೇ ಸರ್.
ಓಕೆ
ರಾಗಿ ಬಗ್ಗೆ ಸ್ವಲ್ಪ ಗೊತ್ತೇ, ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀವಿ. ಯಾವ ತರ ಅಪ್ಲೈ ಮಾಡ್ಬೇಕು ಏನೋ ಗೊತ್ತಾಗ್ತಿಲ್ಲ.
ಸರ್ ಏನಿಲ್ಲ ಸರ್, ಸಿಂಪಲ್. ಆಕ್ಷನ್ ಪ್ಲಾನಲ್ಲಿ ಸೇರಿಸಿರ್ಬೇಕು, ಓಕೆನಾ?
ಹಾ.
ಆಕ್ಷನ್ ಪ್ಲಾನಲ್ಲಿ ಇದ್ದರೆ ಕೆಲಸನ ಮಾಡ್ಕೊಬೋದು.
ಹ್ಮ್. ಓಕೆ.
ಮತ್ತು ಆಕ್ಷನ್ ಪ್ಲಾನಲ್ಲಿ ಇದ್ದರೆ ಆರಾಮಾಗಿ ಮಾಡ್ಕೊಳ್ಬೋದು. ಮಾಮೂಲಿ ಎನ್ ಒ ಸಿ ಕೇಳಿದಾರೆ, ಒಂದು ಪಂಚಾಯತಿ ಬಿಟ್ಟು ಇನ್ನು ಉಳಿಕೆ ಎಲ್ಲ ಕಡೆನೂ ಎನ್ ಒ ಸಿ ತೊಗೊಂಬಂದು ಮಾಡೋದು ಅಷ್ಟೇ.
ಹಾ, ಅಷ್ಟೇ.
ಫೈಲ್ ರೈಸ್ ಮಾಡಿ ಮತ್ತು ಡಾಕ್ಟರ್ ಸರ್ಟಿಫಿಕೇಟ್ ಒಂದು ಹಾಕ್ಬಿಟ್ಟು ಮಾಡಿದ್ರೆ ಮುಗೀತು.
ಹ್ಮ್. ಮುಗೀತು.